ಎಲ್ರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಬೇಸಿಗೆ ದಿನಕ್ಕೆ ಒಂದು ನಮ್ಮ ದೇಹನ ತಂಪಾಗಿ ಇಟ್ಕೊಳ್ತಕ್ಕಂಥ ಒಂದು ರೆಸಿಪಿನ ತೋರಿಸಕತ್ತೀನಿ. ಈ ರೆಸಿಪಿ ಭಾಳ ಅಂದ್ರೆ ಭಾಳ ಸಿಂಪಲ್ ಆಗಿರುತ್ತೆ. ಒಂದು ಟೂ ಅವರ್ ನೆನೆಯೋಕ್ಕಿಡೋದು ಅಷ್ಟು ಬಿಟ್ಟರೆ ಮತ್ತೇನೂ ಇರೋದಿಲ್ಲ. ಹಂಗೆ ಕನ್ಸಿಸ್ಟೆನ್ಸಿ ಕೂಡ ನಾವು ಮೊದಲು ಹೆಂಗೆ ಮಾಡಿರ್ತೀವಿ ಅದ ಕನ್ಸಿಸ್ಟೆನ್ಸಿ ಒಳಗೆ ನೈ ಹೋಲ್ ನೈಟ್ವರೆಗೂ ನಾವು ಇಟ್ಕೊಂಡು ತಿನ್ನೋವರೆಗೂ ಅದ ಒಂದು ಅಳತೆ ಒಳಗನ ಇರುತ್ತೆ. ಹಂಗೆ ಮಾಡೋದಂತೂ ಭಾಳ ಈಸಿ. ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಈಗ ಹಬ್ಬನೂ ಬರತೈತಿ, ಆ ಹಬ್ಬದೊಳಗೆ ನಾವು ಈ ಒಂದು ರೆಸಿಪಿ ಮಾಡ್ಕೊಂಡು ತಿನ್ನೋದ್ರಿಂದ ಈ ಬಿಸಿಲು ದಿನಕ್ಕೆ ನಮ್ಮ ದೇಹನ ನಾವು ಉಷ್ಣತೆಯಿಂದ ಕಾಪಾಡ್ಕೊಳ್ಬೋದು. ಹಂಗೆ ಮಕ್ಳಿಗೂ ಇದು ಒಂದು ಇಷ್ಟ ಆಗೋ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಹಬ್ಬ ಹರಿದಿನದೊಳಗೆ ನಾವು ಹಬ್ಬನ ಆಚರಿಸೋದ್ರ ಜೊತೆಗೆ ನಮ್ಮ ದೇಹದ ಉಷ್ಣತೆ ಅಥವಾ ನಮ್ಮ ದೇಹದ ಆರೋಗ್ಯನ ಸಮತೋಲನದಲ್ಲಿ ಇಟ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಈ ಒಂದು ಎರಡು ವರ್ಷದಿಂದ ಬಿಸಿಲು ಭಾಳ ಅದ. ಹಾಗಾಗಿ ನಾವು ಇನ್ನೇನೋ ಸ್ವೀಟ್ ಮಾಡೋದಕ್ಕಿಂತ ನಮ್ಮ ದೇಹದ ಉಷ್ಣತೆ ಕಡಿಮೆ ಮಾಡೋ ಸ್ವೀಟ್ನ ಮಾಡ್ಕೊಂಡು ತಿನ್ನೋದು ಬೆಸ್ಟು. ಹಂಗೆ ಸ್ವೀಟ್ ತಿಂದಾಗ ನಮ್ಮ ಬಾಡಿ ಕೂಡ ವೇಟ್ ಅಂದ್ರೆ ಅಂದ್ರೆ ಭಾರ ಅನಿಸುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ನಾನಿಲ್ಲಿ ನಿಮಗೆ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ತೋರಿಸಕತ್ತೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಒಳಗೆ ಭಾಳ ವೆರೈಟಿ ಅದಾವು, ನಿಮ್ಗೆ ಯಾವುದು ಅವೈಲಬಲ್ ಅದ ಅದನ್ನು ತೊಗೊಂಡು ನೀವು ಮಾಡ್ಕೊಳ್ಬೋದು. ಈಗ ಇದನ್ನು ನೀಟಾಗಿ ತೊಳ್ಕೊಬೇಕಾಗತ್ತೆ. ನೀರು ಹಾಕಿ ಯಾವುದನ್ನ ಆಗಲಿ ಡಸ್ಟ್ ಇರ್ತದೆ, ಹಾಗಾಗಿ ನೀಟಾಗಿ ತೊಳ್ಕೊಳ್ಳಿ. ತೊಳೆದೇ ಇರ್ತಕ್ಕಂಥ ಪದಾರ್ಥಗಳನ್ನ ಒಂದು ಬಟ್ಟೆಯಿಂದ ಒರೆಸ್ಕೊಳ್ರಿ. ಈಗ ನೀಟಾಗಿ ನಾನು ತೊಳ್ಕೊಂಡು ಅದನ್ನು ನೀರು ಬಸ್ತಿಟ್ಬಿಟ್ಟಿನಿ. ಈಗ ಇದು ಅಂದರೆ ಈ ಸಬ್ಬಕ್ಕಿ ಮುಳುಗುವಷ್ಟು ನೀರು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಳಗೆ ಸಬ್ಬಕ್ಕಿ ಮುಳುಗಬೇಕು. ಯಾಕಂದ್ರೆ ಅರೆ ಬರೆ ನೀರು ಹಾಕಿದ್ರೆ ನಾವು ಇದನ್ನು ಎರಡು ಗಂಟೆ ನೆನೆಸಿಡೋದ್ರಿಂದ ನೀರು ಕರೆಕ್ಟಾಗಿ ಸಬ್ಬಕ್ಕಿ ಮುಳುಗುವಷ್ಟು ಹಾಕ್ಕೊಂಡು ನೆನೆಸ್ಬೇಕು, ಇಲ್ಲಾಂದರೆ ಅರ್ಧ ನೀರಾಗಿಬಿಡುತ್ತೆ. ಈಗ ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಬಿಡೋಣ. ಈಗ ಎರಡು ಗಂಟೆ ಸಬ್ಬಕ್ಕಿ ನೆಂದಿತ್ತು. ಆದಷ್ಟು ಸಬ್ಬಕ್ಕಿ ಎರಡು ಗಂಟೆ ನೆಂದರೆ ಸಾಕು. ಇಲ್ಲ ನಮ್ಗೆ ಇನ್ನೂ ನೆನಿಬೇಕು, ಮಾಡು ಮುಂದೆ ಹಗುರಾಗಬೇಕು, ಲೇಟ್ ಆಗಬಾರ್ದು ಅಂದರೆ ಒಂದು ತಾಸು ಹೆಚ್ಚಿಗೆ ನೆನೆಸಿಡಿ. ಬಟ್ ಇಷ್ಟಾದರೆ ಸಾಕು. ಒಂದು ಸ್ವಲ್ಪ ಅರ್ಧ ಭಾಗ ನೆಂದಿದ್ರೆ ಸಾಕು ನಮಗೆ ಸಬ್ಬಕ್ಕಿ. ನೋಡ್ತಿದ್ದೀರಲ್ವ, ಗಟ್ಟಿ ಇರಲ್ ಇರಬಾರ್ದು, ಒಂದು ಲೆಕ್ಕಕ್ಕಿತ್ತು ಅಂದರೆ ಸಾಕು. ಈಗ ಇದು ನೆಂದದ, ಒಂದು ಎರಡು ಅವರ್ಗೆ ಎಷ್ಟು ನೆನೆಬೇಕು ಅಷ್ಟು ನೆಂದದ. ಈಗ ಇದ್ರ ನೀರನ್ನೆಲ್ಲ ಬಸ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಒಳಗೆ ನೀರನ್ನ ಬಸ್ತಿಟ್ಬಿಡೋಣ ನಾವು. ಈಗ ಇದನ್ನು ನಾವು ನೀರು ಹಾಕಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಒಂದು ಪ್ಲೇಟಿಂದ ಮುಚ್ಚಿ ಎತ್ತಿಟ್ಟು ಈಗ ಇನ್ನೊಂದು ಪಾತ್ರೆ ತೊಗೊಂಡು ಇದಕ್ಕೆ ನಾನು ನೀರು ಹಾಕ್ಕೊಳತ್ತೀನಿ. ಇಲ್ಲಿ ನೀರು ಹಾಕ್ಕೋಬೇಕಾದ್ರೆ ನಿಮ್ಗೆ ಅಳತೆ ಬೇಕು ಅಂತಂದ್ರೆ ನಾನು ಯಾವ ಕಪ್ ಅಥವಾ ಯಾವ ಬೌಲಲ್ಲೇ ಸಬ್ಬಕ್ಕಿ ತೊಗೊಂಡಿದ್ದೆ ಅದೇ ಬೌಲಿಂದ ಮೂರು ಬೌಲ್ ನೀರು ಹಾಕ್ಕೊಳಕತ್ತೀನಿ. ಯಾಕಂದ್ರೆ ಕೆಲವೊಬ್ಬರಿಗೆ ಬಿಗ್ನರ್ಸಿಗೆ ಅಳತೆ ಗೊತ್ತಾಗಲ್ಲ, ಹಾಗಾಗಿ ಮೂರು ಬೌಲ್ ನೀರು ಹಾಕ್ಕೋರಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ನೀವು ಪಾಯಸ ಮಾಡಬೇಕಾದ್ರೆ ನಿಮ್ಗೆ ಅಳತೆ ಕರೆಕ್ಟಾಗಿ ಸಿಗುತ್ತೆ. ಜಾಸ್ತಿ ನೀರು ಹಾಕ್ಕೊಂಡು ನೀವು ಕುದಿಸ್ಬಿಟ್ರೆ ನೀವು ಮತ್ತೆ ಆ ಹಾಲನ್ನ ಮಿಲ್ಕ್ ಆ್ಯಡ್ ಮಾಡಿದಾಗ ಕರೆಕ್ಟಾಗಿ ನಿಮ್ಗೆ ಅಥವಾ ನೀರಾಗೋದು ಇಲ್ಲ ಗಟ್ಟಿ ಆಗೋದು ಅನಿಸುತ್ತೆ. ಹಾಗಾಗಿ ನೋಡಿ, ಒಂದು ಪಾತ್ರೆ ಒಳಗೆ ನಾನು ಮೂರು ಬೌಲ್ ನೀರು ಹಾಕಿ ಕುದಿಯೋಕೆ ಇಟ್ಟಿದ್ದೆ. ಬಬಲ್ಸ್ ಬಂದಿತ್ತು. ಬಬಲ್ಸ್ ಬಂದಾದಮೇಲೆ ನಾವೇನು ನೀರು ಬಸ್ತಿಟ್ಕೊಂಡಿದ್ವಲ್ಲ, ಎರಡು ಗಂಟೆ ನೆನೆಸಿಟ್ಟಿದ್ವಲ್ಲ ಸಬ್ಬಕ್ಕಿನ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ಹಾಕ್ಕೊಂಡು ಕೈ ಆಡಿಸ್ಕೊರಿ, ಯಾಕಂದ್ರೆ ತಳ ಹಿಡಿಯುತ್ತೆ ಸಬ್ಬಸ್ಗಿ, ಅಂಟಿನಂಶ ಇರೋದ್ರಿಂದ ತಳ ಹಿಡ್ಕೊಳ್ಳುತ್ತೆ. ಆದ್ದರಿಂದ ಕೈ ಆಡಿಸ್ಕೋತಾ ಇರಿ ನೀವು, ಅವಾಗವಾಗ ಕೈ ಆಡಿಸ್ಬೇಕು, ಮಿಡಲ್ ಮಿಡಲ್ ಈ ರೀತಿ ಕೈ ಆಡಿಸ್ಕೊರಿ. ಹಿಂಗೆ ಮಾಡೋದ್ರಿಂದ ಏನಾಗ್ತದ ಅಂತಂದ್ರೆ, ನಾವು ಸಬ್ಬಕ್ಕಿ ಪಾಯಸ ಮಾಡಿ ಇಟ್ವಿ ಅಂತಂದ್ರೆ ಒಂದು ಎರಡು ಮೂರು ಗಂಟೆಗೆ ಗಟ್ಟಿಯಾಗಿಬಿಡುತ್ತೆ. ಇದನ್ನು ನೀರಾಗ ಕುದಿಸೋದ್ರಿಂದ ಇದು ಗಟ್ಟಿ ಆಗೋದಿಲ್ಲ. ನೋಡಿರಿ, ಈ ರೀತಿ ಒಳಗೆ ಟ್ರಾನ್ಸ್ಪರೆಂಟ್ ಆಗಬೇಕು. ಅರ್ಧ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಅರ್ಧ ನೀರೊಳಗೆ ಬೆ ನೆನ್ಕೊಂಡಿರುತ್ತೆ, ಇನ್ನರ್ಧ ಈ ನೀರೊಳಗೆ ಕುದ್ಕೋಬೇಕು. ಇನ್ನು ಇದನ್ನು ನಾವು ಪೂರ ಕುದಿಸಿ ತೀರಾ ಟ್ರಾನ್ಸ್ಪರೆಂಟ್ ಮಾಡೋಕೆ ಹೋಗಬಾರ್ದು, ಯಾಕಂದ್ರೆ ಹಾಲು ಆ್ಯಡ್ ಮಾಡಬೇಕಲ್ಲ. ಹಾಗಾಗಿ ಈಗ ಅರ್ಧ ಟ್ರಾನ್ಸ್ಪರೆಂಟ್ ಆಗಿರೋ ಸಬ್ಬಕ್ಕಿಗೆ ನಾವು ನಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೋರಿ. ನಾನಂತೂ ಒಂದು ಬೌಲ್, ಅಂದರೆ ನಾನೇನು ಸಬ್ಬಕ್ಕಿ ತೊಗೊಂಡಿದ್ನಲ್ಲ ಅದಕ್ಕಿಂತ ಜಾಸ್ತಿ ಒಂದೂವರೆ ಬೌಲ್ ಹಾಲು ಹಾಕ್ಕೊಂಡೀನಿ. ನಿಮಗೆ ಹಾಲು ಇಷ್ಟ ಅಂತಂದರೆ ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು, ಹಾಗಂತ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬಾರ್ದು. ಅಳತೆ ನೋಡ್ಕೊರಿ, ನಿಮ್ಗೆ ಯಾವ ಅಳತೆ ಒಳಗೆ ನೀರು ಬೇಕು, ತಿಳಿ ಬೇಕು ಅಥವಾ ಗಟ್ಟಿ ಬೇಕು ಪಾಯಸ ನೋಡಿಕೊಂಡು ಹಾಲು ಹಾಕ್ಕೋರಿ. ಹಾಗಂತ ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗಬೇಡಿ. ಈಗ ಇದನ್ನು ನೀಟಾಗಿ ಕೈಯಾಡ್ಸ್ಕೊತೀರಿ ಮಿಡಲ್ ಮಿಡಲ್, ಯಾಕಂದ್ರೆ ಮಧ್ಯೆ ಮಧ್ಯೆ ಕೈಯಾಡಿಸ್ತಿದ್ರೆ ತಳ ಹಿಡಿಯುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊರಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹಾಲು ಆ್ಯಡ್ ಮಾಡಿಕೊಂಡು ಈ ರೀತಿ ಕೈಯಾಡಿಸ್ಕೋತಾ ಇರಿ. ಇದು ಚೆನ್ನಾಗಿ ಕುದಿಬೇಕಾಗತ್ತೆ. ಯಾವ ಎಲ್ಲಿವರೆಗೂ ಕುದಿಬೇಕು ಅಂದರೆ ನಾವು ಹಾಕಿರೋ ಸಬ್ಬಸ್ಗಿ ಸಬ್ಬಕ್ಕಿ ತೀರಾ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಯಾಕಂದ್ರೆ ಈ ಹಾಲು ಒಳಗನ ಸಬ್ಬಕ್ಕಿ ಟ್ರಾನ್ಸ್ಪರೆಂಟ್ ಆಗಬೇಕು, ಮತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಹಾಗಾಗಿ ಹಾಲು ಹಾಕಿದ ಮೇಲೆ ಒಂದು ಎರಡು ಮೂರು ಸರಿ ಕೈ ಆಡಿಸಿ ಒಂದು ಕುದಿ ಬಂದಿರ್ ಬಂದಿರಬೇಕು. ಅಷ್ಟು ಬಂದಾಗ ಸಕ್ಕರೆ ಆ್ಯಡ್ ಮಾಡ್ಕೊಳ್ರಿ. ನೋಡಿ, ನಾನಿಲ್ಲಿ ನಿಮ್ಗೆ ಅಳತೆ ಕರೆಕ್ಟಾಗಿ ಹೇಳಾಕತ್ತೀನಿ. ಒಂದು ಬೌಲ್ ಸಬ್ಬಕ್ಕಿಗೆ ಎಷ್ಟೆಷ್ಟು ನೀರು ಹಾಕಬೇಕು, ಒಂದು ಬೌಲ್ ಸಬ್ಬಕ್ಕಿಗೆ ಒಂದು ಬೌಲ್ ಸಕ್ಕರೆ ಸಾಕಾಗುತ್ತಾ. ನೀವು ಎಷ್ಟು ಸಕ್ಕರೆ ತಿಂತೀರಿ, ಇಲ್ಲ ನಾವು ಇನ್ನೊಂದು ಸ್ವಲ್ಪ ಕಡಿಮೆ ತಿಂತೀವಿ ಅಂದ್ರೆ ಒಂದು ಎರಡು ಸ್ಪೂನ್ ಎತ್ತಿಟ್ಬಿಡ್ರಿ. ಇಲ್ಲ ಒಂದು ಬೌಲ್ ಸಬ್ಬಕ್ಕಿಗೆ ಒಂದು ಬೌಲ್ ಸಕ್ಕರೆ ಪರ್ಫೆಕ್ಟಾಗಿರುತ್ತೆ. ಹೆಚ್ಚಿಗೆ ಸ್ವೀಟ್ ತಿನ್ನೋರ್ಗೂ ಪರ್ಫೆಕ್ಟ್ ಇರುತ್ತೆ, ಕಡಿಮೆ ಸ್ವೀಟ್ ತಿನ್ನೋರ್ಗೂ ಪರ್ಫೆಕ್ಟಾಗಿರುತ್ತೆ. ಹಾಗಾಗಿ ನೀವು ಎಷ್ಟು ತೊಗೊಂಡಿದ್ರೋ ಅಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಳ್ರಿ. ಕಡಿಮೆ ಅನಿಸಿದರೆ, ನಿಮ್ಗೆ ಕಡಿಮೆ ಬೇಕು ಅಂದರೆ ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ತೆಗೀರಿ, ಅಷ್ಟೇ ಸಾಕು. ಈಗ ಇದು ಚೆನ್ನಾಗಿ ಕುದಿಬೇಕಾಗತ್ತೆ. ನೋಡಿ, ಈ ರೀತಿ ಒಳಗೆ ಕುದಿ ಬರಬೇಕು. ಈಗಾದರೂ ಅಷ್ಟೇ ನೀವು ಕೈ ಆಡಿಸ್ಕೋತಾನೆ ಇರಬೇಕು, ಇಲ್ಲ ತಳ ಹಿಡಿಯುತ್ತಾ. ಹಾಗಾಗಿ ಈ ರೀತಿ ಕೈ ಆಡಿಸ್ಕೊರಿ. ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ಕೊಳ್ತಾರೆ, ಅಂದ್ರೆ ಬಾದಾಮಿ ಪೌಡ್ರ್ ಆ್ಯಡ್ ಮಾಡ್ಕೊಳ್ತಾರೆ. ಬಟ್ ನಾನಿಲ್ಲಿ ಆ್ಯಡ್ ಮಾಡ್ತಿಲ್ಲ. ನಮ್ಮ ಮನೆ ಒಳಗೆ ನಾವು ಬಾದಾಮಿ ಪೌಡ್ರ್ ಅಷ್ಟೊಂದು ಇಷ್ಟಪಡಲ್ಲ ಮಕ್ಕಳು, ಹಾಗಾಗಿ ನಾ ಬಾದಾಮಿ ಪೌಡ್ರ್ ಹಾಕ್ಕೊಂಡಿಲ್ಲ. ನಿಮಗೆ ಬೇಕನ್ಸಿದ್ರೆ ಹಾಕ್ಕೊಳ್ಬೋದು, ಆ್ಯಡ್ ಮಾಡ್ಕೊರಿ, ಚಲೋ ಅನ್ಸುತ್ತೆ. ಕಲರ್ ಸ್ವಲ್ಪ ಚೇಂಜ್ ಅನ್ಸುತ್ತೆ ಅಷ್ಟೆ, ಮತ್ತು ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ. ಹಾಗಾಗಿ ಬಾದಾಮಿ ಪೌಡ್ರ್ ನೀವು ಆ್ಯಡ್ ಮಾಡ್ಕೊಳ್ತೀನಂದ್ರೆ ಆ್ಯಡ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು ಎಲ್ಲ ಸಬ್ಬಕ್ಕಿ ಟ್ರಾನ್ಸ್ಪರೆಂಟ್ ಆಗೋದು, ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್ ಆಗೋದ. ಈಗ ಗ್ಯಾಸ್ನ ನಾನು ಆಫ್ ಮಾಡಿಬಿಟ್ಟಿನಿ. ಇವಾಗ ಏನದ ಅಲ್ಲ, ನಾನಿಲ್ಲಿ ಏಲಕ್ಕಿ ಪೌಡ್ರ್ ಒಂದು ಚಮಚದಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಂಡೀನಿ. ಇದನ್ನು ಹಾಕ್ಕೊಳ್ಳೇಬೇಕು, ಯಾಕಂದ್ರೆ ಘಮ ಬರುತ್ತೆ. ಹಾಗಾಗಿ ಒಂದು ಚಮಚದಷ್ಟು ಏಲಕ್ಕಿ ಪೌಡ್ರ್. ಇಲ್ಲಿ ಒಂದು ಕಡಾಯಿ ಒಳಗೆ ನಾನು ತುಪ್ಪನ ಕಾಸಿಟ್ಕೊಂಡಿದ್ದೆ ಏರಾಗಿ, ಅಂದ್ರೆ ಜಾಸ್ತಿ ತುಪ್ಪನ ನಾನು ಕಾಸಿಟ್ಕೊಂಡು ಈಗ ಅದಕ್ಕೆ ಒಂದು ಸ್ಪೂನ್ ಬಾದಾಮಿ ಕಟ್ ಮಾಡಿಟ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಹಾಕ್ಕೊಂಡಿನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಒಣ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆಂದಾಗಿ ಕೈಯಾಡಿಸ್ಕೋಬೇಕಾಗತ್ತೆ, ಯಾಕಂದ್ರೆ ನಾನು ಇದನ್ನು ಮತ್ತೆ ಗ್ಯಾಸ್ ಮೇಲೆ ಇಡೋಂಗಿಲ್ಲ. ಈ ಒಂದು ಏನು ಎಣ್ಣೆ ಸಾರಿ ಈ ತುಪ್ಪ ಕಾದಿತ್ತಲ್ಲ ಅದ್ರೊಳಗನ ಅದು ಫ್ರೈ ಆಗಬೇಕು. ಹಿಂಗೆ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ, ಈ ಡ್ರೈ ಫ್ರೂಟ್ಸ್ ಸೀದ್ ಹೋಗಂಗಿಲ್ಲ, ಅಂದ್ರೆ ಒತ್ತಂಗಿಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ರೀತಿ ಮೊದಲು ತುಪ್ಪನ ಕಾಸಿಟ್ಕೊಂಡಿರ್ತೀವಲ್ಲ, ಬಿಸಿ ಇರುತ್ತಲ್ಲ, ಅದ್ರೊಳಗೆ ಈ ರೀತಿ ಹಾಕ್ಕೊಂಡು ಕೈಯಾಡಿಸ್ಕೊಂಡ್ಬಿಡ್ತೀನಿ. ನೋಡ್ತಿರ್ಬೋದು ನೀವು, ಆಲ್ಮೋಸ್ಟ್ ಎಲ್ಲನೂ ದ್ರಾಕ್ಷಿ ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲನೂ ಕರೆಕ್ಟಾಗಿ ಒಂದು ಹದದೊಳಗೆ ಫ್ರೈ ಆಗಿತ್ತು. ಈಗ ಇದನ್ನು ನಾವೇನು ಪಾಯಸ ಮಾಡಿಟ್ಟಿವಲ್ಲ ಅದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲಿ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು, ಸಾಕು ಅಷ್ಟು ಟ್ರಾನ್ಸ್ಪರೆಂಟ್ ನಮಗೆ ಸಬ್ಬಕ್ಕಿ ಆಯಿತು ಅಂದರೆ ಸಾಕು, ಇನ್ನು ಮತ್ತೇನು ಗ್ಯಾಸ್ ಹಚ್ಚೋ ಅವಶ್ಯ ಅವಶ್ಯಕತೆ ಇಲ್ಲ. ಈ ರೀತಿ ಒಳಗೆ ನಾವು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಇನ್ನೊಂದು ಸರಿ ಚೆಂದಾಗಿ ಕೈಯಾಡಿಸ್ಕೊಳ್ಳೋಣ. ತಳ ಹಿಡಿಲಾರ್ದಂಗೆ ನೋಡ್ಕೊಳ್ರಿ ಅಷ್ಟೇ, ಅವಾಗವಾಗ ಕೈಯಾಡಿಸ್ಕೊತೀರಿ. ಗ್ಯಾಸ್ ಆಫ್ ಆಗಿತ್ತು ಅಂದ್ರೆ ತಳ ಏನು ಹಿಡಿಯಂಗಿಲ್ಲ. ಗ್ಯಾಸ್ ಹಚ್ಚಿದಾಗ ನೀವು ಕೈಯಾಡಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಪರ್ಫೆಕ್ಟ್ ಆದ ಒಂದು ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಭಾಳ ಟೈಮ್ ಹಿಡಿಯಂಗಿಲ್ಲ, ಬಟ್ ಒಂದು ಎರಡು ಗಂಟೆ ನೆನೆಸ್ಬೇಕನ್ನೋದು ಒಂದೇ ಟೈಮು, ಅದನ್ನು ಬಿಟ್ಟರೆ ಏನು ಭಾಳ ಟೈಮ್ ಹಿಡಿಯಂಗಿಲ್ಲ. ಓವರ್ ನೈಟ್ ನೆನೆಸ್ಬೇಕು ಅನ್ನೋ ಅವಶ್ಯಕತೆ ಏನಂತೂ ಇಲ್ಲ. ಅದರ ಏಲಕ್ಕಿ ಪೌಡ್ರ್ ಹಾಕಾದ್ಮೇಲೆ ನೀವು ಕುದ್ಸೋಕೆ ಹೋಗ್ಬೇಡ್ರಿ. ನಾನಿಲ್ಲೊಂದು ಸ್ವಲ್ಪ ಸ್ವೀಟ್ ಚೆಕ್ ಮಾಡ್ಕೊಂಡಿದ್ದೆ. ನಾ ಹಾಕ್ಬೇಕಾದ್ರೆ ಅಂದರೆ ಸಕ್ಕರೆ ಆ್ಯಡ್ ಮಾಡ್ಕೋಬೇಕಾದ್ರೆ ನೀವು ನೋಡಿರ್ಬೇಕು, ನಾನು ಸಕ್ಕರೆನ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಯಾಕೋ ಭಾಳ ಅನಿಸುತ್ತೇನೋ ಅಂದ್ಕೊಂಡೆ. ಬಟ್ ನಾನು ಕರೆಕ್ಟ್ ಅದು ಮೆಜರ್ಮೆಂಟ್ ಇತ್ತು, ತೆಗೆದಿಟ್ಕೊಂಡಿದ್ನಲ್ಲ, ಹಾಗಾಗಿ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡೆ. ಈಗ ಒಂದು ಸ್ವಲ್ಪ ಸಪ್ಪು ಅನಿಸಿತ್ತು, ಹಾಗಾಗಿ ಉಳಿದಿರೋ ಸಕ್ಕರೆನೂ ಕೂಡ ನಾನು ಹಾಕಿಬಿಟ್ಟೆ. ಹಾಗಾಗಿ ನಾನು ಹೇಳೋದೇನಂತಂದ್ರೆ, ಒಂದು ಬೌಲ್ ಸಬ್ಬಕ್ಕಿ ಅಥವಾ ಯಾವ ಕಪ್ಪಿಂದ ನೀವು ಸಬ್ಬಕ್ಕಿ ತೊಗೊಂಡಿರ್ತೀರಿ ಅದೇ ಕಪ್ಪಿಂದ ನೀವು ಸಕ್ಕರೆ ಆ್ಯಡ್ ಮಾಡ್ಕೊಳ್ರಿ. ಅಂದರೆ ಸಮವಾಗಿ ಆ್ಯಡ್ ಮಾಡ್ಕೊಂಡ್ರಿ ಅಂತಂದ್ರೆ ಕರೆಕ್ಟಾಗಿ ನಿಮ್ಗೆ ಅಳತೆ ಬರುತ್ತೆ. ಹಾಗಾಗಿ ಅಳತೆ ನೋಡ್ಕೊಂಡು ಹಾಕೋರಿ. ಈಗ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ನಾನು ಸಬ್ಬಕ್ಕಿ ಪಾಯಸನ, ತಣ್ಣಗಾದ್ಮೇಲೆ ಸರ್ವ್ ಮಾಡೋಣ ಅಂತ. ತಣ್ಣಗಾಗೈತಿ, ನೀವು ತಣ್ಣಗಾದ್ಮೇಲೆ ನೋಡ್ಬೋದು, ಮೊದಲು ಯಾವ ಹದದೊಳಗಿತ್ತೋ ಅದೇ ಹದದೊಳಗದ, ಅಂದ್ರೆ ಗಟ್ಟಿಯಾಗಿಲ್ಲ. ಹಾಗಾಗಿ ನೀರನ್ನ ಹಾಕ್ಕೋಬೇಕಾದ್ರೆ ನಾನು ತೋರಿಸಿರೋ ಮೆಜರ್ಮೆಂಟ್ ಒಳಗೆ ನೀರು ಹಾಕ್ಕೊಂಡು ಸಬ್ಬಕ್ಕಿ ಕುದಿಸಿದ್ರೆ ಇದೇ ಹದದೊಳಗೂ ಕಂಪ್ಲೀಟಾಗಿ ನೈಟ್ವರೆಗೂ ಹಿಂಗೆ ಇರುತ್ತೆ, ಗಟ್ಟಿ ಆಗಂಗಿಲ್ಲ. ನೀವು ನೋಡ್ತಿರ್ಬೋದು. ಇದನ್ನು ನೀವು ಇಡೀ ದಿನ ಇಟ್ಟರು ಗಟ್ಟಿ ಅಂತೂ ಆಗಲ್ಲ. ನೋಡಿ, ಟೇಸ್ಟಿಯಾಗಿರ್ತಕ್ಕಂಥ ಸಬ್ಬಕ್ಕಿ ಪಾಯಸ ರೆಡಿಯಾಗಿತ್ತು. ಭಾಳ ಈಸಿ ಅದ. ನೀವು ಇಲ್ಲಿ ಬಾದಾಮಿ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆದರೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.